ಸುಗ್ಗಿ ಸಂಭ್ರಮ ಕಾಲ ಇಂದು ಈ ಯುಗಮಾನ, ತೆರೆದ ಮನ ಸಂಕ್ರಾಂತಿ ಮುದ್ದುರಾಮ. ಈ ಒಂದು ಪದ್ಯದ ಒಂದು ಸಾಲುಗಳು ನಮಗೆ ಇಂದಿನ ಪರಿಸರ ದಿನಾಚರಣೆಗೆ ಒಂದು ಒಳ್ಳೆಯ ಸಂದೇಶವನ್ನ ನೀಡ್ತಾ ಇದೆ. ತೆರೆದ ಮನ ಸಂಕ್ರಾಂತಿ ಅಂತ ಹೇಳಿ, ಮನಸ್ಸು ಮತ್ತು ಬುದ್ಧಿ ಯಾವಾಗ ತೆರೆದುಕೊಳ್ಳುತ್ತೋ ಆವಾಗ ನಾವು ಅರಿವಿನ ಪ್ರಪಂಚಕ್ಕೆ ಹೋಗ್ತೇವೆ. ಆಗ ನಮ್ಮಲ್ಲಿ ಸಂಕ್ರಾಂತಿ ಅನ್ನುವಂಥದ್ದು ಮೂಡುತ್ತೆ. ಪರಿಸರವೂ ಕೂಡ ಹಾಗೆಯೇ. ಪರಿಸರಕ್ಕೆ ನಮ್ಮ ಅವಶ್ಯಕತೆ ಇಲ್ಲ, ಆದರೆ ನಮಗೆ ಪರಿಸರದ ಅತ್ಯಂತ ಅಮೂಲ್ಯ ಅವಶ್ಯಕತೆ ಇದೆ. ಪರಿಸರವಿಲ್ಲದೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ, ಆದರೆ ನಾವಿಲ್ಲದೆ ಈ ಪರಿಸರ ಅತ್ಯುನ್ನತವಾಗಿ ಇರಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ಪರಿಸರವನ್ನು ಅತ್ಯಂತ ವಿನಮ್ರತೆಯಿಂದ ಮತ್ತು ಅತ್ಯಂತ ಕಾಳಜಿಯಿಂದ ಕಾಪಾಡ್ಕೊಳ್ಬೇಕಾಗಿರುವಂಥದ್ದು ಇಂದಿನ ದಿನಮಾನದ ಮನುಷ್ಯನ ಧರ್ಮವಾಗಿ ಬಿಟ್ಟಿದೆ. ಯಾಕೆ ಅಂತಂದರೆ ಕರೋನಾ ಕಾಲಘಟ್ಟದಲ್ಲಿ ನಾವೊಂದು ಗಮನಿಸ್ಕೊಳ್ಬಹುದು, ಹೇಗೆ ಪರಿಸರದಲ್ಲಿ ಅತ್ಯಂತ ಸ್ವಚ್ಛವಾಗಿ ಮತ್ತು ನಿರ್ಭಯವಾಗಿ ಸಾಗ್ತಾ ಇರುವಂಥ ಆಮ್ಲಜನಕವನ್ನು, ಅಂದರೆ ಆಕ್ಸಿಜನನ್ನು ನಾವು ಎಷ್ಟೋ ಬಾರಿ ಕರೋನಾದ ಮಹಾಮಾರಿಯಿಂದ ನಾವು ಸ್ವತಃ ಅದನ್ನು ಸ್ವೀಕರಿಸ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಂದರೆ ಉಸಿರಾಟಕ್ಕೆ ಆಮ್ಲಜನಕವನ್ನು ತೆಗೆದುಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಅಂಥ ಸಮಯದಲ್ಲಿ ಆಸ್ಪತ್ರೆಗೆ ಹೋಗಿ ಅಲ್ಲಿ ಸಿಲಿಂಡರ್ನ ಮೂಲಕ ಎಷ್ಟೋ ಜನ ಆಕ್ಸಿಜನನ್ನು ಪಡ್ಕೊಂಡು ಅವರ ಪ್ರಾಣವನ್ನು ಉಳಿಸ್ಕೊಂಡಿದ್ದಾರೆ. ನೋಡಿ, ನಮಗೆ ಈ ಸ್ವಚ್ಛಂದವಾಗಿ ಇರುವಂಥ ಈ ವಾತಾವರಣದಲ್ಲಿ ಇರುವಂಥ ಆಕ್ಸಿಜನನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗಲ್ ಆಗಲಿಲ್ಲ. ಆದರೆ ಒಂದು ಸಿಲಿಂಡರ್ನಲ್ಲಿರುವಂಥ ಆಕ್ಸಿಜನನ್ನು ಪಡ್ಕೊಂಡು ಎಷ್ಟೋ ಜನ ನಾವು ಪ್ರಾಣ ಉಳಿಸ್ಕೊಂಡ್ವಿ. ಹಾಗಾಗಿ ನಮ್ಮ ಈ ಒಂದು ಬದುಕು ಅತ್ಯಂತ ನಾಜೂಕಾಗಿ ನಡಿಬೇಕು ಅಂತಂದರೆ ನಾವು ಪರಿಸರದೊಂದಿಗೆ, ಪರಿಸರದ ಒಟ್ಟಿಗೆ, ಪರಿಸರದ ಮೂಲಕ ಬದುಕನ್ನು ನಡೆಸಿದಾಗ ಮಾತ್ರ ಪರಿಸರದ ಬದುಕು, ನಮ್ಮ ಬದುಕು ಎರಡೂ ಕೂಡ ಜೋಡೆತ್ತಿನಂತೆ ಸಾಗುತ್ತದೆ. ಇಲ್ಲ ಅಂದರೆ ಪರಿಸರ ನಮ್ಮೆಲ್ಲರನ್ನ, ಅಂತಂದರೆ ಇಡೀ ಮನುಷ್ಯ ಸಂಕುಲವನ್ನು ಎಂದಿಗೆ ಆಪೋಷಿಸಿಕೊಳ್ಳುತ್ತದೋ ಗೊತ್ತಿಲ್ಲ. ಹಾಗಾಗಿ ಇಂದಿನ ಅತ್ಯಂತ ಮುಖ್ಯವಾದ ಅಂಶ ಅಂತಂದರೆ ಪರಿಸರದ ಕಾಳಜಿ ಮತ್ತು ಪರಿಸರದ ಒಂದು ಅಭಿವೃದ್ಧಿ. ಅಭಿವೃದ್ಧಿ ಮಾಡಲಿಕ್ಕೆ ನಾವು ಯಾರೂ ಅಲ್ಲ ಹುಲುಮಾನವರು. ಪ್ರಕೃತಿ ಮತ್ತು ಪರಿಸರ ತನಗ್ತಾನೇ ಸ್ವಚ್ಛಂದವಾಗಿರುತ್ತೆ. ಆದರೆ ನಾವು ಅದಕ್ಕೆ ಯಾವುದೇ ಕೆಡುಕು ಕೆಲಸಗಳನ್ನು ಮಾಡದೆ ಪೂರಕವಾದಂಥ ಅಂಶಗಳನ್ನೇ ನಡ್ಕೊಂಡಾಗ ಮಾತ್ರ ಪರಿಸರ ದಿನಾಚರಣೆಗೆ ಒಂದು ನಿಜವಾದ ಅರ್ಥ ಬರುತ್ತೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ನಮಸ್ಕಾರ.